ನಾನು ಕದ್ದ ಕತೆ ಹದಿಮೂರು. Be positive, think positive. ಅಂದರೆ ನಾವು ಯಾವಾಗಲೂ ಧನಾತ್ಮಕವಾಗಿ ಯೋಚನೆ ಮಾಡಬೇಕು ಅನ್ನೋದು ಈ ಕಥೆಯ ಒಂದು ಆಶಯ. ಅದು ನಿಮಗೆ ಬಿಟ್ಟಿದ್ದು. ಅಂದರೆ ಇಲ್ಲಿ ಒಬ್ಬ ರಾಜ ಮತ್ತು ಮಂತ್ರಿ ಈ ವಾಯುವಿಹಾರಕ್ಕೆ ಹೋಗ್ತಾ ಇರ್ತಾರೆ ಈ ಒಂದು ಕಾಡಿನ ಪ್ರದೇಶದಲ್ಲಿ. ಆವಾಗ ಅವರು ರಥವನ್ನು ತುಂಬ ದೂರದಲ್ಲಿ ನಿಲ್ಲಿಸ್ಬಿಟ್ಟು ಆ ಕಾಡಲ್ಲಿ ಹೋಗ್ತಾ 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 ಹಿಂಗೆ ಹೋಗ್ತಾ ಇರಬೇಕಾದ್ರೆ ರಾಜ ಎಡುಕೊಂಬಿಡ್ತಾನೆ. ರಾಜ ಎಡುಕೊಂಬಿಟ್ಟು ಕಾಲಲ್ಲಿ ರಕ್ತ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಆ ಹೆಬ್ಬೆಟ್ಟಿಗೆ ತುಂಬ ದೊಡ್ಡ ಪೆಟ್ಟು ಬಿದ್ದುಬಿಟ್ಟು. ಆವಾಗ ಅಲ್ಲೊಂದು ಬಾವಿ ಕಟ್ಟೆ ಮೇಲೆ ರಾಜ ಮತ್ತು ಮಂತ್ರಿ ಕೂತ್ಕೊಂತಾರೆ. ಮಂತ್ರಿ ಪಾಪ ಅವನಿಗೆ ಬಟ್ಟೆ ಗಿಟ್ಟೆ ಅದು ಎಲ್ಲ ಕಟ್ಬಿಟ್ಟು ಹಾಗೂ ಅದು ನಿಲ್ಲೋ ರೀತಿಯ ಏನೋ ಒಂದು ವ್ಯವಸ್ಥೆ ಮಾಡ್ತಾನೆ. ರಾಜ, ಏನಪ್ಪ ಮಂತ್ರಿ ಹಿಂಗಾಗೋಗ್ಬಿಡುತ್ತಲ್ಲೋ ಅಂತ. ಆಗೋದೆಲ್ಲ ಒಳ್ಳೇದಕ್ಕೆ ಬಿಡಿ ಮಹಾರಾಜರೇ ಅಂತ. ಏನಪ್ಪ ಆಗೋದೆಲ್ಲ ಒಳ್ಳೇದಕ್ಕೆ ಅಂತೀವಿ, ನನಗೆ ಕಾಲ್ಗೆ ರಕ್ತ ಬರ್ತಾಯಿದೆ, ನೋವಾಗ್ತಾಯಿದೆ. ಅಯ್ಯೋ ಆಗೋದೆಲ್ಲ ಒಳ್ಳೇದಕ್ಕೆ ಬಿಡಿ ಅಂತಂತ ಮತ್ತವನು ಅವನಿಗೆ ಯಾವಾಗಲೂ ಅದೇ ಥರ ಹೇಳೋ ಅಭ್ಯಾಸ. ಅಲ್ಲೋ ನನಗೆ ನಡೆಯೋಕ್ಕೆ ಆಗ್ತಾಯಿಲ್ಲ, ಹಿಂಗಾಗೋಗ್ಬಿಟ್ಟಿದೆ, ಹಿಂಗೆ ಹಿಂಗೆ ಏನಾದ್ರು ಸಮಾಧಾನ ಹೇಳ್ತಾನೆ. ಮತ್ತು ಆ ಮಂತ್ರಿ, ಆಗೋದೆಲ್ಲ ಒಳ್ಳೇದಕ್ಕೆ ಬಿಡಿ ಮಹಾರಾಜರೇ. ಸಿಟ್ಟು ಬಂದ್ಬಿಡುತ್ತೆ ರಾಜಂಗೆ. ಆ ಬಾವಿ ಒಳಗೆ ತಳ್ಳಿಬಿಡ್ತಾನೆ ಅವನ್ನ, ಯಾರನ್ನ, ಮಂತ್ರಿನ. ಹಂಗೆ ಆವಾಗ ತಳ್ಳಿಬಿಟ್ಟು ರಾಜ ಅಷ್ಟು ದೂರ ಹಿಂಗೆ ಕುಂಟ್ತಾ ಹೋಗ್ತಾ ಇರಬೇಕಾದ್ರೆ ಕಾಡು ಜನ ಬಂದ್ಬಿಡ್ತಾರೆ. ಆ ಕಾಡು ಜನ ಬಂದ್ಬಿಡ್ತಾರೆ, ಈ ರಾಜನ್ನ ಕಟ್ಟಿ ಎಳ್ಕೊಂಡು ಹೋಗ್ಬಿಡ್ತಾರೆ. ಕಾಡಿನೊಳಗೆ ಅವರು ಆ ಕಾಡಿನ ರಾಜನ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ನಿಲ್ಲಿಸ್ತಾರೆ. ಅವರು ಪ್ರತಿ ಹುಣ್ಣಿಮೆ ಮತ್ತು ಪ್ರತಿ ಅಮಾವಾಸ್ಯೆಗೆ ಒಬ್ಬ ಮನುಷ್ಯನನ್ನು ಬಲಿ ಕೊಡ್ತಕ್ಕಂಥದ್ದು ಅವರ ಅಭ್ಯಾಸ. ನಾಡಿನಿಂದ ಒಬ್ಬ ಮನುಷ್ಯನ ಹಿಡ್ಕೊಂಬಂದು ಈ ಸರಿ ಈಗ ಇವನನ್ನು ಬಲಿ ಕೊಡಬೇಕು ಅಂತವ ತೀರ್ಮಾನ ಆಗುತ್ತೆ. ಆಯಿತು, ಸ್ನಾನ ಮಾಡಿಸ್ಕೊಂಡೆಲ್ಲ ನೀಟಾಗಿ ತಕೊಂಬರ್ರಿ ಪೂಜೆಗೆ ಅಂತಂತಾರೆ. ಎಲ್ಲ ಸ್ನಾನ ಎಲ್ಲ ಮಾಡಿಸ್ಕೊಂತಾರೆ. ತಂದ್ಬಿಟ್ಟು ಬಲಿಪೀಠಕ್ಕೆ ಆ ರಾಜನನ್ನು ನಿಲ್ಲಿಸ್ತಾರೆ. ಕಾಡಿನ ರಾಜ ಆಯಿತು ಅವನನ್ನು ಬಲಿ ಕೊಟ್ಬಿಡೋಣ ಇವತ್ತು ಅಂತ ಹೇಳಿದಾಗ ಅವನು ರಾಜ ಪಾಪ ಎಷ್ಟು ಕೇಳ್ಕೊಂಡ್ರು ಅವ್ರೇನು ಬಿಡೋದಿಲ್ಲ, ನಾನು ರಾಜ ಅದು ಇದು ಏನು ಹೇಳಿದ್ರು. ಆವಾಗ ಅಲ್ಲಿ ಆ ಒಂದು ಪೂಜೆ ಮಾಡ್ತಕ್ಕಂಥ ಪೂಜಾರಿ ಇರ್ತಾನಲ್ಲ, ಅವನು ನೋಡ್ಬಿಡ್ತಾನೆ. ಅಯ್ಯೋ ಕಾಲಲ್ಲಿ ರಕ್ತ ಬರ್ತಾ ಇದೆ ಮಹಾರಾಜ್ರೇ ಅಂತಂತ ಕಾಡಿನ ರಾಜಗೆ ಹೇಳ್ತಾನೆ.
ಆವಾಗ ಆ ಕಾಡಿನ ರಾಜ, ಅಯ್ಯೋ ಅಯ್ಯೋ ಅಯ್ಯೋ, ಇದೆಂಥ ಅಪಚಾರ ಆಗೋಯ್ತು, ದೇವಿ ಹಿಂಗಾಗ್ಬಿಟ್ರೆ ನಮ್ಮನ್ನು ಕ್ಷಮಿಸೋದಿಲ್ಲ ಅಂತಂತ ಹೇಳ್ತಾಳೆ. ಆಮೇಲೆ ನೋಡಿದರೆ ಯಾಕೆ ಅಂತಂದರೆ ಆ ಮನುಷ್ಯ ಯಾರೇ ಆಗಿರಲಿ ಆಗೋ ಅಲ್ಲಿಗೆ ಶುದ್ಧವಾಗಿರ್ತಕ್ಕಂಥ ಮನುಷ್ಯನೇ ಆಗಬೇಕು. ದೇಹದಲ್ಲಿ ಗಾಯಗಳು, ಯಾವುದೇ ಒಂದು ರಕ್ತ ಬರ್ತಕ್ಕಂಥದ್ದು ಚಿಹ್ನೆಗಳು ಏನೂ ಇರಬಾರ್ದು. ಆವಾಗ ಸರಿ, ಇವನು ಬಿಟ್ಟು ಕಳಿಸ್ಬಿಟ್ರಿ, ಮುಂದಿನ ಸತಿ ನೋಡೋಣ, ದೇವಿ ಹತ್ರ ಕ್ಷಮೆ ಕೇಳ್ಕೊಂಡು ಅಂತಾರೆ. ಆವಾಗ ಆ ರಾಜನ್ನ ಬಿಟ್ಟು ಕಳಿಸ್ಬಿಡ್ತಾರೆ. ರಾಜ ಅಲ್ಲಿಂದವ ಖುಷಿಯಾಗಿ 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 ಆ ನೋವನ್ನೆಲ್ಲ ಮರೆತು ಬಂದ್ಬಿಡ್ತಾನೆ ಆ ಮಂತ್ರಿ ಹತ್ರ. ಎಷ್ಟು ಸತ್ಯವಾದ ಮಾತು ಹೇಳ್ದ, ಅವನಿಗೆ ನಾನು ಬಾವಿ ತಳ್ಬಿಟ್ನಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಎಷ್ಟು ಸತ್ಯವಾದ ಮಾತಂತ ಹೇಳ್ದ. ಬರ್ತಾನೆ ಬರ್ತಾನೆ ಆ ಬಾವಿ ಹತ್ರ ಬಂದರೆ ಅಷ್ಟರೊಳಗೆ ಮಂತ್ರಿ ಬಾವಿ ಒಳಗೆ ಬಿದ್ದಿದ್ದವನು ಮೇಲಕ್ಕೆ ಎದ್ದು ಬಂದು ಕಟ್ಟೆ ಮೇಲೆ ಸುಮ್ಮನೆ ಕೂತಿರ್ತಾನೆ. ಆವಾಗ ರಾಜ ಬಂದ್ಬಿಟ್ಟು ಮಂತ್ರಿನ ಒಂದೇ ಸತಿ ತಪ್ಕೊಂಬಿಟ್ಟು, ಎಷ್ಟು ಸತ್ಯವಾದ ಮಾತು ಹೇಳಿದೆ ಮಂತ್ರಿ ನೀನು, ನನಗೆ ಗಾಯ ಆಗಿದ್ದಕ್ಕೆ ಅವು ಅಲ್ಲಿ ಆ ಕಾಡು ಮನುಷ್ಯರು ಮೃಗಗಳು ನಮ್ಮನ್ನು ಹಿಂಗೆ ಬಲಿ ಕೊಡೋದನ್ನು ತಪ್ಪಿಸಿ ಕಳಿಸ್ಬಿಟ್ವಪ್ಪ, ಆಗೋದೆಲ್ಲ ಒಳ್ಳೇದಕ್ಕಿಂತ ಎಷ್ಟು ಸತ್ಯವಾದ ಮಾತು ಹೇಳ್ದಪ್ಪ ನೀನು, ಹಾಂ ಅಪ್ಪ ಅಪ್ಪ ಎಷ್ಟು ನೀವು ಒಳ್ಳೆ ಮಾತು ಹೇಳ್ತೀಯ ಅಂತಂದು. ಆವಾಗ ಮತ್ತೆ ಆಗೋ ಮಂತ್ರಿ ಹೇಳ್ತಾನೆ, ಹೌದು ಮಹಾರಾಜರೇ, ಆಗೋದೆಲ್ಲ ಒಳ್ಳೇದಕ್ಕೆ ಮಹಾರಾಜರೇ, ಹೌದಪ್ಪ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಹೌದು ಮಹಾರಾಜರೇ ಆಗೋದೆಲ್ಲ ಒಳ್ಳೇದಕ್ಕೆ, ಹೌದಪ್ಪ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ ಅಂದರೆ ಹಂಗಲ್ಲ ಮಹಾರಾಜರೇ, ಈಗ ನೀವು ನನ್ನನ್ನು ಬಾವಿ ತಳ್ಳೋಬಿಟ್ರಿ, ಅಯ್ಯೋ ಕ್ಷಮಿಸೋಡಪ್ಪ ನನ್ನನ್ನು, ಅಲ್ಲ ನಿಮ್ಮ ನನಗೆ ಬಾವಿ ತಳ್ಳೋಗ್ಬಿಟ್ರಿ ನೀವು, ನಾನು ಏನಾದ್ರು ನಿಮ್ಮ ಜೊತೆ ಬಂದಿದ್ದರೆ ಅಲ್ಲೇನು ಮಾಡೋರು, ನಿಮ್ಮ ಬಿಡೋರು, ನನ್ನ ಹಿಡ್ಕೊಂಡು ಬಲಿ ಕೊಡೋರು, ನೀವು ನನ್ನ ತಳ್ಳೋಗಿದ್ದಕ್ಕೆ ತಾನೇ ನಾನು ಬದುಕಿದ್ದು, ಹಾಗಾಗಿ ಆಗೋದೆಲ್ಲ ಒಳ್ಳೇದಕ್ಕೆ ಮಹಾರಾಜರು ಅಲ್ವ ಅಂದಾಗ ರಾಜರು ಆಹಾ ಹಾ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಾವು ಕೆಲವೊಂದು ಸತಿ ಏನೇ ಬಂದರೂ ಸಹ ನಿಭಾಯಿಸಬೇಕು. ಕೆಟ್ಟ ಪರಿಸ್ಥಿತಿಗಳು ಸಹ ಬಂದಾಗ ನಾವು ಇದನ್ನು ಅನಿವಾರ್ಯವಾಗಿ ಈ ರೀತಿ ಯೋಚನೆ ಮಾಡಬೇಕು ಅನ್ನೋದೊಂದು ಇದರ ಒಂದು ಆಶಯ ಅಷ್ಟೇ. ಅಂದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಂದರೆ ಅಂದರೆ ಆ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗಲ್ಲ ನಾವು, ಹಾಗಾಗ್ಬಿಟ್ಟು ಆ ಸಂದರ್ಭಗಳನ್ನು ನಾವು ಸ್ವೀಕರಿಸಬೇಕು ಅನ್ನೋದು ಈ ಒಂದು ತಾತ್ಪರ್ಯ ಅಂತ ನನ್ನ ಅನಿಸಿಕೆ. ಇದು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲಿಗೆ ಚಂದಾದಾರರಾಗ್ರಿ. ಧನ್ಯವಾದಗಳು.